ಗುರುಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಹರಿವಾಯು ಗುರುಗಳ, ಮೂಲರಾಮದೇವರ, ಇಲ್ಲಿ ಸನ್ನಿಹಿತನಾದಂತಹ ಶ್ರೀನಿವಾಸ ದೇವರ ವಿಶೇಷವಾದಂತಹ ಅನುಗ್ರಹದಿಂದ ಮಹಾಸ್ವಾಮಿಗಳ ಚಾತುರ್ಮಾಸ್ಯ ಭವ್ಯ ದಿವ್ಯವಾಗಿ ನಡೀತಾ ಇದೆ. ಆ ಚಾತುರ್ಮಾಸ್ಯ ಕಾರ್ಯಕ್ರಮದಲ್ಲಿ ನಾನಾ ವಿಧವಾದಂತಹ ಕಾರ್ಯಕ್ರಮಗಳು ನಡೀತಾ ಇವೆ. ಉದಾಹರಣೆಗೆ ಅನ್ನದಾನ, ಪಾಠ ಪ್ರವಚನ, ವೇದ ಪಾರಾಯಣ, ಹೋಮ ಹವನಾದಿಗಳು ಇವೆಲ್ಲವೂ ಕೂಡ ವೈಭವದಿಂದ ಸಾಗ್ತಾ ಇದೆ. ಅದರ ಜೊತೆಗೆ ಹರಿದಾಸರ ಸೇವಾರೂಪವಾದಂತಹ ಸಂಗೀತ ಕಾರ್ಯಕ್ರಮವೂ ಕೂಡ ಅದ್ಭುತವಾಗಿ ನಡೀತಾ ಇದೆ. ನಮ್ಮೆಲ್ಲರಿಗೂ ಪುಣ್ಯಪ್ರದವಾದ ಮಾರ್ಗದರ್ಶಕವಾದಂತಹ ದಾಸರ ಪದಗಳನ್ನ ಸತತವಾಗಿ ಶ್ರವಣ ಮಾಡ್ತಾ ಇರಬೇಕು, ಗಾನ ಮಾಡ್ತಾ ಇರಬೇಕು. ಯಾಕೆ ಅಂದ್ರೆ ಅವರ ಪದಗಳೇ ನಮಗೆ ಮಾರ್ಗದರ್ಶಕವಾಗಿವೆ. ಬೇರೆ ಬೇರೆ ರೀತಿಯಾಗಿ ನಮ್ಮ ಉದ್ಧಾರಕ್ಕಾಗಿ, ನಮಗೆ ಮಾರ್ಗದರ್ಶನಕ್ಕಾಗಿ ಉಪಯುಕ್ತವಾಗಿವೆ ದಾಸರ ಪದಗಳು. ಒಂದು ದೃಷ್ಟಾಂತವನ್ನು ತೆಗೆದುಕೊಳ್ಳೋಣ. ಸರ್ವೇ ಸಾಮಾನ್ಯವಾಗಿ ಮನುಷ್ಯ ನಾನಾ ವಿಧವಾದಂತಹ ಸಾಧನೆಗಳನ್ನ ಮಾಡುವುದಕ್ಕಾಗಿ ಪ್ರಯತ್ನವನ್ನ ಪಡ್ತಾನೆ, ಅಥವಾ ತನಗೆ ಶ್ರೇಯಸ್ಸು ಬೇಕು ಅನ್ನೋದಕ್ಕಾಗಿ ಹಲವಾರು ಪೂಜಾದಿ ಸತ್ಕರ್ಮಗಳನ್ನ ಮಾಡ್ತಾನೆ. ಇಷ್ಟೆಲ್ಲ ಮಾಡಿದರೂ ಕೂಡ ಪೂರ್ವ ಜನ್ಮದ ಪ್ರಾರಬ್ಧವಶಾತ್ ಅವನಿಗೆ ಫಲ ಸಿಗುವುದಿಲ್ಲ. ಫಲ ಸಿಕ್ಕರೂ ಅವನಿಗೆ ತೃಪ್ತಿ ಆಗುವಷ್ಟು ಫಲದ ಲಾಭವಾಗುವುದಿಲ್ಲ. ಆಗ ಹತಾಶನಾಗ್ತಾನೆ ಜೀವ. ಹತಾಶನಾಗಿ ಯಾವ ಭಗವಂತನಲ್ಲಿ ವಿಶ್ವಾಸವನ್ನು ಇಟ್ಟು ದೇವರ ಸೇವೆಯನ್ನು ಮಾಡಿದನೋ, ಅನ್ನದಾನಾದಿಗಳನ್ನು ಮಾಡಿದ್ನೋ, ಅಥವಾ ಬೇರೆ ಬೇರೆ ಸಾಧನೆಗಳನ್ನು ಮಾಡಿಕೊಂಡೋ, ಆ ಎಲ್ಲ ಸಾಧನೆಗಳು ವ್ಯರ್ಥ, ಮಾಡಿದಂತಹ ಎಲ್ಲ ಪೂಜಾ ಕರ್ಮಗಳು ಕೂಡ ವ್ಯರ್ಥ, ಫಲ ಸಿಗುವುದಿಲ್ಲ ಅಂತ ದೇವರನ್ನು ನಿಂದಿಸ್ತಾನೆ. ಬಹಳ ಸಂಕಟ ಪಡ್ತಾನೆ, ಕಷ್ಟ ಪಡ್ತಾನೆ. ಇದು ನಮ್ಮ ನಾವೇ ಆಗಲಿ ಅಥವಾ ನಮ್ಮ ಸುತ್ತಮುತ್ತಲು ಇರೋದನ್ನು ನಾವು ನೋಡಿರ್ತೇವೆ. ಆದ್ರೆ ದಾಸರು ಹೇಳ್ತಾರೆ, ತಲ್ಲಣಿಸದಿರು ಕಂಡ್ಯ ತಾಳು ಮನವೇ. ದೇವರು ನನಗೆ ಫಲವನ್ನ ಕೊಟ್ಟಿಲ್ಲ ಅಂದ ಮಾತ್ರಕ್ಕೆ ದೇವರನ್ನ ದೂಷಿಸಬೇಡ, ತಾಳು, ಸಹನೆಯನ್ನ ಹೊಂದುಕೋ.
ಪ್ರಾಯಃ ನಿನ್ನ ಕರ್ಮ, ನಿನ್ನ ಪುಣ್ಯ ಕರ್ಮ ಇನ್ನೂ ಹೆಚ್ಚಾಗಬೇಕಾಗಿದೆ. ಇಷ್ಟರಲ್ಲಿಯೇ ನಿನಗೆ ಫಲ ಬೇಕು ಅಂತ ಅಪೇಕ್ಷೆ ಪಡಬೇಡ. ತಾಳು, ಸತ್ಕರ್ಮಗಳನ್ನ ಮಾಡು, ಫಲವನ್ನ ಬೇಡು, ಪರಮಾತ್ಮ ಖಚಿತವಾಗಿ ಫಲವನ್ನ ಕೊಟ್ಟೇ ಕೊಡ್ತಾನೆ. ತಾಳು ಮನವೇ. ಅಲ್ಪವಾದಂತಹ ಸತ್ಕರ್ಮಗಳಿಂದಲೇನೆ ಫಲ ಸಿಗಬೇಕು ಅಂತ ಅನ್ನೋದೇನಿದೆ ಇದು ಮೂರ್ಖತನದ ಮಾತು. ಎಷ್ಟು ಪಾಪ ಇದೆಯೋ ಅಷ್ಟು ಪರಿಹಾರವಾಗುವಷ್ಟು ಸತ್ಕರ್ಮಗಳನ್ನ ಮಾಡಿ ಆಮೇಲೆ ಫಲವನ್ನ ಬೇಡಿದಾಗ ಪರಮಾತ್ಮ ಕೊಡದೇ ಇದ್ದರೆ ಮಾಡಿದಂತಹ ಕರ್ಮಗಳು ವ್ಯರ್ಥ ಅಂತ ಹೇಳಬಹುದೇನೋ ಕದಾಚಿತ್. ಆದರೆ ಶಾಸ್ತ್ರ ಹೇಳ್ತದೆ ನದೇವ ದೋಷಣಂ ವ್ರತ, ಮಾಡಿದಂತಹ ಯಾವ ಸತ್ಕರ್ಮಗಳು ಕೂಡ ವ್ಯರ್ಥವಾಗುವುದಿಲ್ಲ ಅಂತ ಹೇಳ್ತದೆ. ಹಾಗಾಗಿ ಎಂದಿಗೂ ವ್ಯರ್ಥ ಹೋಗುವುದಿಲ್ಲ. ಆದರೆ ನಾವು ಅಲ್ಪವಾದ ಸತ್ಕರ್ಮಗಳನ್ನ ಮಾಡಿದಾಗಲೂ ಪುಣ್ಯ ಸಿಗಲಿಲ್ಲ, ಫಲ ಸಿಗಲಿಲ್ಲ ಅನ್ನೋ ಮಾತ್ರಕ್ಕೆ ದೇವರನ್ನ ದೂಷಿಸಬಾರದು. ದಾಸರು ಹೇಳಿದ್ರು ತಾಳು ಮನವೇ. ಹೀಗೆ ಹಲವಾರು ಪ್ರಸಂಗಗಳಲ್ಲಿ, ಹಲವಾರು ವಿಷಯಗಳಲ್ಲಿ ನಮಗೆ ಮಾರ್ಗದರ್ಶನವನ್ನು ಮಾಡ್ತಾರೆ ದಾಸರು. ದೇವರ ಅಸ್ತಿತ್ವದ ಬಗ್ಗೆ, ಪುಣ್ಯ ಪಾಪಗಳ ಬಗ್ಗೆ, ಧರ್ಮದ ಬಗ್ಗೆ ನಮಗೆ ಬುದ್ಧಿ ಹುಟ್ಟುವಂತೆ ದಾರಿಯನ್ನು ತೋರಿಸ್ತಾರೆ. ಅಂತಹ ದಾಸರ ಪದಗಳನ್ನ ಇವತ್ತು ಹೇಳಿ ಪರಮಾತ್ಮನ ಸೇವೆಯನ್ನು ಮಾಡುವುದಕ್ಕಾಗಿ ಇಲ್ಲಿ ಉಪಸ್ಥಿತರಿದ್ದಾರೆ ಶ್ರೀಯುತ ಅನಂತರಾಜ್ ಮಿಸ್ತ್ರಿ ಅವರು ಹಾಗೂ ಶ್ರೀಮತಿ ದಿವ್ಯಾ ಗಿರಿಧರ್ ಅವರು. ಈ ಇಬ್ಬರು ಕಲಾಕಾರರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರೋಣ. ಇವರ ಪರಿಚಯವನ್ನ ಮಾಡಿಸಿಕೊಡಬೇಕು. ವಾಸ್ತವಿಕವಾಗಿ ಪರಿಚಯ ಬೇಕಾಗೇ ಇಲ್ಲ, ಅಷ್ಟು ಜಗತ್ತಿನಲ್ಲಿ ಖ್ಯಾತಿಯನ್ನು ಪಡೆದಿದ್ದಾರೆ. ಆದರೂ ನಮ್ಮ ಕರ್ತವ್ಯ, ಹಾಗಾಗಿ ಪರಿಚಯವನ್ನು ಮಾಡಿಸಬೇಕು. ಬಹಳ ವಿಸ್ತೃತವಾದಂತಹ ಪರಿಚಯ, ಅವರ ಸಾಧನೆಗಳು ಬಹಳಷ್ಟಿದೆ. ಆದರೆ ಸಮಯದ ಅಭಾವ ಇದ್ದದ್ದರಿಂದಾಗಿ ಅಲ್ಪವಾಗಿ ಪರಿಚಯವನ್ನು ಮಾಡಿಸಿಕೊಡ್ತೇನೆ. ದಿವ್ಯಾ ಗಿರಿಧರ್ ಅವರು ಬಾಲ್ಯದಿಂದಲೇನೆ ಸಂಗೀತದ ಅಭ್ಯಾಸವನ್ನು ಮಾಡ್ತಾ ಬಂದವರು. ವೀಣಾ ನಾಯಕ್, ಶೃಂಗೇರಿ ನಾಗರಾಜ್ ಹಾಗೂ ವಿದ್ಯಾ ಎನ್ನುವಂತಹ ಈ ಮೂರು ಗುರುಗಳಲ್ಲಿ ಅವರು ವಿದ್ಯಾಭ್ಯಾಸವನ್ನ, ಸಂಗೀತ ವಿದ್ಯಾಭ್ಯಾಸವನ್ನ ಮಾಡಿದರು. ಆಮೇಲೆ ಮ್ಯೂಸಿಕ್ನಲ್ಲಿ ಎಂ ಎ ಅನ್ನ ಮಾಡಿಕೊಂಡು ಬೆಂಗಳೂರು ಯೂನಿವರ್ಸಿಟಿಯಿಂದಾಗಿ ಅವರಿಗೆ ಗೋಲ್ಡ್ ಮೆಡಲ್ ಪ್ರಾಪ್ತವಾಯಿತು. ಬೇರೆ ಬೇರೆ ಅವಾರ್ಡ್ಗಳನ್ನು ಅವರು ತೆಗೆದುಕೊಂಡಿದ್ದಾರೆ. ಒಂದು ಮೂರು ಅವಾರ್ಡ್ಗಳನ್ನ ಹೇಳ್ತೇನೆ. ಆರ್ಯಭಟ್ ಯುವ ಅವಾರ್ಡ್ ಅಂತ ಒಂದು, ಪ್ರತಿಭಾಕಾಂಕ್ಷಿ ಅವಾರ್ಡ್ ಅಂತ ಒಂದು, ನಾಡಪ್ರಭು ಕೆಂಪೇಗೌಡ ಅವಾರ್ಡ್ ಅಂತ ಮತ್ತೊಂದು ಅವಾರ್ಡು. ಹೀಗೆ ಈ ಅವಾರ್ಡ್ಗಳು ಇನ್ನೂ ಬೇಕಾದಷ್ಟಿದೆ, ಹೇಳಬೇಕಾದದ್ದು ಸಮಯ ಇಲ್ಲ. ಆಮೇಲೆ ಬೇರೆ ಬೇರೆ ಸಿ ಡಿಗಳನ್ನ, ಆಲ್ಬಮ್ಗಳನ್ನ ಅವರು ಬಿಡುಗಡೆ ಮಾಡಿದ್ದಾರೆ. ತಮ್ಮ ಧ್ವನಿಯಿಂದಲೇನೆ ಅದನ್ನ ಮುದ್ರಣೆ ಮಾಡಿ ಸಿ ಡಿ ಆಲ್ಬಮ್ಗಳನ್ನ ಬಿಡುಗಡೆ ಮಾಡಿದ್ದಾರೆ.
ಆ, ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ಹಲವಾರು ವರ್ಷಗಳಿಂದ ತಮ್ಮ ಸಂಗೀತ ಸೇವೆಯನ್ನ ಕೊಡ್ತಾ ಬಂದಿದ್ದಾರೆ. ಕೆಳಗಡೆ ತಿರುಪತಿ ಪದ್ಮಾವತಿಯ ದೇವಸ್ಥಾನದಲ್ಲೂ ಕೂಡ ಸಂಗೀತ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಉಡುಪಿ, ಮಂತ್ರಾಲಯ, ಹೀಗೆ ಬೇರೆ ಬೇರೆ ಪ್ರಸಿದ್ಧ ಕ್ಷೇತ್ರಗಳಲ್ಲಿ, ನಗರ ಉಪನಗರಗಳಲ್ಲೆಲ್ಲವೂ ಕೂಡ ಅವರು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಜೊತೆಗೆ S V B C Kannada channel ಅದರಲ್ಲೂ ಕೂಡ ತಾವು ಸಂಗೀತ ಸೇವೆಯನ್ನು ಮಾಡಿ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಚಪ್ಪಾಳೆಯ ಮೂಲಕ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರೋಣ. ವಿಶೇಷ ಏನು ಅಂತಂದ್ರೆ, ಗಾನಸುಧಾ ಮ್ಯೂಸಿಕಲ್ ಅಕಾಡೆಮಿ ಅಂತ ಒಂದು ಅಕಾಡೆಮಿಯನ್ನ ಬೆಂಗಳೂರಿನಲ್ಲಿ ಸ್ಥಾಪನೆಯನ್ನ ಮಾಡಿ ಹಲವಾರು ವಿದ್ಯಾರ್ಥಿಗಳಿಗೆ ಸಂಗೀತದ ಅಭ್ಯಾಸವನ್ನ ಮಾಡಿಸ್ತಾ ಪರಮಾತ್ಮನ ಸ್ತೋತ್ರ ರೂಪವಾದಂತಹ ದಾಸರ ಪದಗಳನ್ನ ಹೇಳಿಕೊಡ್ತಾ ಆ ಮಹತ್ತರವಾದಂತಹ ಸೇವೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಇನ್ನೊಮ್ಮೆ ಚಪ್ಪಾಳೆಯನ್ನ ತಟ್ಟಿ ಅವರಿಗೆ ಸ್ವಾಗತವನ್ನು ಕೋರೋಣ. ಇದಾದ ಮೇಲೆ ಅನಂತರಾಜ್ ಮಿಸ್ತ್ರಿ, ಬಾಲ್ಯದಿಂದಲೇನೆ ಸಂಗೀತದಲ್ಲಿ ಅಭಿರುಚಿ. ಹಾಗಾಗಿ ಸರೋಜಾ ಅಂಗಾರ್ಕರ್ ಎನ್ನುವಂತಹ ಒಬ್ಬ ಗುರುಗಳಲ್ಲಿ ಸಂಗೀತ ಅಭ್ಯಾಸವನ್ನು ಮಾಡಿದರು. ಆಮೇಲೆ ಮುಂದೆ ಉಸ್ತಾದ್ ಫಯಾಜ್ ಖಾನ್ ಸಾರಂಗಿ ಎನ್ನುವಂಥವರಲ್ಲೂ ಕೂಡ ಸಂಗೀತದ ಅಭ್ಯಾಸವನ್ನು ಮಾಡಿದ್ದಾರೆ. ಮ್ಯೂಸಿಕ್ನಲ್ಲಿ ಇವರು ಕೂಡ ಎಂ ಎ ಮಾಡಿಕೊಂಡಿದ್ದಾರೆ. ಜೊತೆಗೆ ಸಾರೆಗಮ ಸಾರೆಗಮಪ ಜೀ kannada ಸೀಸನ್ ಹನ್ನೊಂದರಲ್ಲಿ ಅವರು ಸ್ಪರ್ಧಿಯಾಗಿ ಭಾಗವಹಿಸಿದ್ರು. ಅಲ್ಲೂ ವಿಶೇಷವಾಗಿ ಹೆಸರನ್ನ ಮಾಡಿಕೊಂಡಿದ್ದಾರೆ. kannada ದ ಕೋಗಿಲೆ ಎನ್ನುವ ಒಂದು ಕಾರ್ಯಕ್ರಮ, ಕಲರ್ಸ್ kannada ದಲ್ಲಿ ಬರುವಂತಹ ಒಂದು ಕಾರ್ಯಕ್ರಮ, ಆ ಕಾರ್ಯಕ್ರಮದಲ್ಲಿ ಅವರು ಫೈನಲಿಸ್ಟ್ ಆಗಿ ಹೊರಬಂದಿದ್ರು. ಹೀಗೆ ಬೇರೆ ಬೇರೆ ಸಾಧನೆಗಳನ್ನು ಅವರು ಮಾಡಿದ್ದಾರೆ. ವಾಯ್ಸ್ ಆಫ್ ಬೆಂಗಳೂರು ಅನ್ನುವಂತಹ ಒಂದು ವಿಶೇಷವಾದಂತಹ ಕಾರ್ಯಕ್ರಮ, ಟಿ ವಿ ನೈನ್ ಚಾನೆಲ್ದವರು ಕಂಡಕ್ಟ್ ಮಾಡಿದಂತಹ ಕಾರ್ಯಕ್ರಮ, ಅದರಲ್ಲೂ ಅವರು ಭಾಗಿಗಳಾಗಿದ್ರು. ಅಲ್ಲೂ ಸ್ಪರ್ಧಾಳುಗಳಾಗಿ ಕಾರ್ಯವನ್ನು ನಿರ್ಮಾಣ ಮಾಡಿದ್ರು. ಅದಾದ ಮೇಲೆ ಅವರಿಗೆ ಸಿಕ್ಕಂತಹ ಅವಾರ್ಡ್ಗಳು ಕೂಡ ಇದೆ. ಕಾರ್ತಿಕ ಕೋಗಿಲೆ ಗಾಯನ ಚತುರ ಎನ್ನುವಂತಹ ಒಂದು ಅವಾರ್ಡು, ಯುವ ಕಲಾ ಪ್ರಶಸ್ತಿ ಎನ್ನುವಂತಹ ಒಂದು ಮತ್ತೊಂದು ಅವಾರ್ಡು, ಗುಲ್ಬರ್ಗ ಜನರಿಂದಾಗಿ ಕೊಡಲ್ಪಟ್ಟಂತಹ ಈ ಅವಾರ್ಡು. ಜೊತೆಗೆ ಬೇರೆ ಬೇರೆ kannada ದ ಚಲನಚಿತ್ರಗಳಲ್ಲಿ ಅವರು ಗಾಯನವನ್ನು ಮಾಡಿದ್ದಾರೆ. ಎಲ್ಲದಕ್ಕೂ ಮಿಗಿಲಾಗಿ ಭಾರೀ ಪ್ರಸಿದ್ಧಿಯನ್ನು ಹೊಂದಿದಂಥದ್ದು ಅಂತಂದ್ರೆ ಆವಕುಲವೋ ರಂಗ. ಇತ್ತೀಚಿನ ದಿನಗಳಲ್ಲಿ ಮನೆಯಲ್ಲಿರುವಂತಹ ಚಿಕ್ಕ ಮಗು ಕೂಡ ಆ ಹಾಡನ್ನ ಹಾಡ್ತದೆ. ಯೂಟ್ಯೂಬ್ನಲ್ಲಿ ಸುಮಾರು ಒಂದು ಐದು ಮಿಲಿಯನ್ ವ್ಯೂಸ್ ಆ ಹಾಡಿಗೆ ಬಂದಿತ್ತು. ಅಷ್ಟು ಪ್ರಸಿದ್ಧಿಯನ್ನು ಪಡೆದಂತಹ ಹಾಡು. ಆ ಹಾಡನ್ನು ಕೂಡ ಇವರು ಹಾಡಿ ಪರಮಾತ್ಮನ ಸ್ತೋತ್ರವನ್ನು ಮಾಡಿದ್ರು. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೈದರಾಬಾದ್, ಪುಣೆ, ಬಿಜಾಪುರ್, ಬಳ್ಳಾರಿ, ಬೆಂಗಳೂರು, ಚೆನ್ನೈ ಹೀಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮ ಕಾರ್ಯಕ್ರಮಗಳನ್ನು ಕೊಟ್ಟು ಪರಮಾತ್ಮನ ಸೇವೆಯನ್ನು ಮಾಡಿದ್ದಾರೆ. ಅವ್ರಿಗೂ ಕೂಡ ಮತ್ತೊಮ್ಮೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರೋಣ. ಇವರ ಜೊತೆಗೆ ಸಹಕಲಾವಿದರಾಗಿ ಬಂದಂಥವರು ತಬಲಾದಲ್ಲಿ ಜಯತೀರ್ಥ ಆದ್ಯ ಹಾಗೂ ಗೋಪಾಲ್ ಗುಡಿಬಂಡಿ ಅವ್ರಿಗೂ ಸ್ವಾಗತವನ್ನು ಕೋರೋಣ. ಶ್ರೀಪಾದ್ ದಾಸ್ ಹಾರ್ಮೋನಿಯಂದಲ್ಲಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರೋಣ. ಜಯತೀರ್ಥ ಕುಲಕರ್ಣಿ ಫ್ಲೂಟ್ ವಾರಿಸೋದಕ್ಕಾಗಿ ಇಲ್ಲಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರೋಣ. ಗಿಟಾರಿಸ್ಟ್ ಆಗಿ ಪವನ್ ಮಳಗಿ ಅವರು ಬಂದಿದ್ದಾರೆ, ಅವರಿಗೆ ಸ್ವಾಗತ. ತಾಳವನ್ನು ನುಡಿಸುವುದಕ್ಕಾಗಿ ವೈಭವ್ ದೇಶ್ಮುಖ್ ಅವರು ಬಂದಿದ್ದಾರೆ, ಇವರೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇನ್ನು ಮೇಲೆ ಸಂಗೀತ ಕಾರ್ಯಕ್ರಮವನ್ನು ಆರಂಭ ಮಾಡೋಣ. ಎಲ್ಲರೂ ದಯವಿಟ್ಟು ಶಾಂತಚಿತ್ತರಾಗಿ ಕುಳಿತುಕೊಳ್ಳಬೇಕು ಅಂತ ತಮ್ಮೆಲ್ಲರಲ್ಲಿ ವಿಜ್ಞಾಪನೆ.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.